ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. nanna khushi youtube channel ಗೆ ಸ್ವಾಗತ. ಓಂ ನಮೋ ವೆಂಕಟೇಶಾಯ. ತಿರುಪತಿಲಿ ಮುನ್ನೂರು ರೂಪಾಯಿ ಸ್ಪೆಷಲ್ ದರ್ಶನ ಬುಕ್ ಮಾಡೋದು ಹೆಂಗೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ತಿರುಮಲ ತಿರುಪತಿ ದೇವಸ್ಥಾನ ಅಫಿಷಿಯಲ್ ಬುಕ್ಕಿಂಗ್ ಪೋರ್ಟಲ್ ಅಲ್ಲಿ ಪ್ರತಿ ತಿಂಗಳು ಇಪ್ಪತ್ತೈದನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆಗೆ ದರ್ಶನ್ ಪೋರ್ಟಲ್ ಓಪನ್ ಆಗುತ್ತೆ. ಗೂಗಲ್ ಸರ್ಚ್ ಅಲ್ಲಿ ಟಿ ಟಿ ಡಿ ಅಂತ ಟೈಪ್ ಮಾಡಿದ್ರೆ, ಸರ್ಚ್ ಮಾಡಿದ್ರೆ ತಿರುಮಲ ತಿರುಪತಿ ದೇವಸ್ಥಾನ ಅಫಿಷಿಯಲ್ ಬುಕ್ಕಿಂಗ್ ಪೋರ್ಟಲ್ ಸಿಗುತ್ತೆ. ಇದರಲ್ಲಿ ಆನ್ಲೈನ್ ಸರ್ವಿಸ್ ಅಂತ ಇರುತ್ತೆ. ಅದರಲ್ಲಿ ಸ್ಪೆಷಲ್ ಎಂಟ್ರಿ ದರ್ಶನ್ ಅಂತ ಕ್ಲಿಕ್ ಮಾಡಿ. ಪೋರ್ಟಲ್ ಎಕ್ಸಾಕ್ಟ್ ಆಗಿ ಹತ್ತು ಗಂಟೆಗೆ ಓಪನ್ ಆಗುತ್ತೆ. ನೀವು ಐದು ನಿಮಿಷಕ್ಕಿಂತ ಮುಂಚೆ ಲಾಗಿನ್ ಆಗಿ ವೆಯ್ಟ್ ಮಾಡ್ತಾ ಇರ್ಬೇಕು. ಲಾಗಿನ್ ಅಲ್ಲಿ ಫೋನ್ ನಂಬರ್ ಮಾತ್ರ ಇದ್ರೆ ಸಾಕು. ಆ ಫೋನ್ ನಂಬರ್ ಅಲ್ಲಿ ಒ ಟಿ ಪಿ ಬರುತ್ತೆ. ಅದನ್ನ ಎಂಟ್ರಿ ಮಾಡಿದ್ರೆ ಲಾಗಿನ್ ಆಗ್ಬೋದು. ಅಷ್ಟಾದ್ಮೇಲೆ ಕರೆಕ್ಟಾಗಿ ಹತ್ತು ಗಂಟೆ ಆಗೋವರೆಗೂ ವೆಯ್ಟ್ ಮಾಡಿ. ಹತ್ತು ಗಂಟೆ ಆದ ತಕ್ಷಣ ಮತ್ತೆ ಸ್ಪೆಷಲ್ ಎಂಟ್ರಿ ದರ್ಶನಂ ಅಂತ ಕ್ಲಿಕ್ ಮಾಡ್ತಾರೆ. ಇದಾದ್ಮೇಲೆ ನಿಮಗೆ ವರ್ಚುವಲ್ ಕ್ಯೂ ಓಪನ್ ಆಗುತ್ತೆ. ನೀವು ಲಾಗಿನ್ ಆದ್ಮೇಲೆ ನಿಮ್ಮ ಹೆಸರು, ಏಜ್, ಜೆಂಡರ್, ಆಧಾರ್ ಕಾರ್ಡ್ ನಂಬರ್ನ ರೆಡಿ ಇಟ್ಕೊಂಡಿರ್ಬೇಕಾಗತ್ತೆ. ನೀವು ಬೇಗನೆ ಬುಕ್ಕಿಂಗ್ ಮಾಡ್ಲಿಕ್ಕೆ ಇದೆಲ್ಲನೂ ಮೊದಲೇ ಎಕ್ಸೆಲ್ ಶೀಟ್ನಲ್ಲಿ ಟೈಪ್ ಮಾಡಿ ರೆಡಿ ಇಟ್ಕೊಂಡಿರಿ. ಅವಾಗ ಕಾಪಿ ಪೇಸ್ಟ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಟಿಕೆಟ್ಸ್ ಲಿಮಿಟೆಡ್ ಇರೋದ್ರಿಂದ ಐದರಿಂದ ಹತ್ತು ನಿಮಿಷ ಒಳಗೇನೆ ಸೆಲೆಕ್ಟ್ ಮಾಡಿ ಬುಕ್ ಮಾಡ್ಕೊಳ್ಳೋದು ತುಂಬಾ ಅವಶ್ಯಕ. ಇಲ್ಲ ಅಂದ್ರೆ ಸಿಗೋದು ಕಷ್ಟ. ಒಂದು ಅಕೌಂಟಿಂದ ಆರು ಟಿಕೆಟ್ಸ್ ಮಾತ್ರ ಬುಕ್ ಮಾಡ್ಬೋದು. ಅದಕ್ಕಿಂತ ಜಾಸ್ತಿ ಮಾಡೋದಾದ್ರೆ ಬೇರೆ ಬೇರೆ ಅಕೌಂಟ್ನೆಲ್ಲ ಓಪನ್ ಮಾಡಿ ಇಟ್ಕೊಂಡಿರಿ. ನೀವು ಒಂದಕ್ಕಿಂತ ಹೆಚ್ಚು ರೂಮ್ಸ್ನ ಬುಕ್ ಮಾಡೋದಾದ್ರೆ ಬೇರೆ ಬೇರೆ ಇಮೇಲ್ I ಡಿಯಿಂದ ಲಾಗಿನ್ ಆಗಿ ಬುಕ್ ಮಾಡಿ. ಯಾಕೆ ಅಂದ್ರೆ ಒಂದು ಇಮೇಲ್ I ಡಿಯಿಂದ ಒಂದು ತಿಂಗಳಿಗೆ ಒಂದೇ ಬುಕ್ಕಿಂಗ್ ಅಲೋ ಮಾಡ್ತಾರೆ. ವರ್ಚುವಲ್ ಕ್ಯೂ ಟೈಮಿಂಗ್ ಮುಗಿದ ತಕ್ಷಣ ಅವೈಲಬಿಲಿಟಿ ಲಿಸ್ಟ್ ಓಪನ್ ಆಗುತ್ತೆ. ಇದರಲ್ಲಿ ಯಾವ ಡೇಟ್ ಬೇಕು ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ತುಂಬಾ ಟಿಕೆಟ್ಸ್ ಬುಕ್ ಮಾಡೋದಾದ್ರೆ ವೀಕ್ ಡೇಸ್ ಬುಕ್ ಮಾಡೋದು ಉತ್ತಮ. ಡೇಟ್ ಸೆಲೆಕ್ಟ್ ಮಾಡಿದ್ಮೇಲೆ ನಂಬರ್ ಆಫ್ ಟಿಕೆಟ್ ಎಷ್ಟು ಬೇಕು ಅಂತ ಸೆಲೆಕ್ಟ್ ಮಾಡಿ, which is six maximum. ಇದರಲ್ಲಿ ಟೈಮ್ ಸ್ಲಾಟ್ ಲಿಸ್ಟ್ ತೋರಿಸುತ್ತೆ. ಇದರಲ್ಲಿ ನಿಮ್ಗೆ ಯಾವ ಟೈಮ್ ಹೋಗ್ಬೇಕು ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನಿಮಗೆ ಎಕ್ಸ್ಟ್ರಾ ಲಡ್ಡು ಬೇಕಂದ್ರೆ ಅದನ್ನ ಕೂಡ ಇಲ್ಲೇ ಸೆಲೆಕ್ಟ್ ಮಾಡ್ಬೋದು. ಅದಾದ್ಮೇಲೆ ಕಂಟಿನ್ಯೂ ಅಂತ ಕೊಡಿ. ಆದ್ಮೇಲೆ ಪಿಲಿಗ್ರಿಮ್ ಡೀಟೇಲ್ ಕೇಳುತ್ತದೆ. ಇದರಲ್ಲಿ ನೀವಾಗ್ಲೇ ಸೇವ್ ಮಾಡ್ಕೊಂಡಿರೋ ಪಿಲಿಗ್ರಿಮ್ಸ್ ಹೆಸರು, ಏಜ್, ಆಧಾರ್ ಕಾರ್ಡ್ ನಂಬರ್ ಇದನ್ನೆಲ್ಲ ಇಲ್ಲಿ ಕಾಪಿ ಪೇಸ್ಟ್ ಮಾಡಿ. ಒಂದೊಂದೇ ನೋಡ್ಕೊಂಡು ಟೈಪ್ ಮಾಡೋದ್ರಿಂದ ತುಂಬಾ ಟೈಮ್ ತಗೊಳುತ್ತೆ. ಆಧಾರ್ ಕಾರ್ಡ್ ಕರೆಕ್ಟ್ ಆಗಿರೋ ಥರ ನೋಡ್ಕೊಳ್ಳಿ. ಅದಾದ್ಮೇಲೆ ಜನರಲ್ ಡೀಟೇಲ್ಸ್ ಕೇಳುತ್ತೆ. ಇದರಲ್ಲಿ email I D, city, pin code ಕೇಳುತ್ತೆ. ಈ ಇಮೇಲ್ I ಡಿಯಿಂದ ಒಂದ್ ರೂಮ್ ಮಾತ್ರ ಬುಕ್ ಮಾಡ್ಬೋದು. ಅದಕ್ಕೆ ಒಂದಕ್ಕಿಂತ ಬಹಳ ರೂಮ್ ಬುಕ್ ಮಾಡೋದಾದ್ರೆ ನೀವು ಬೇರೆ ಬೇರೆ ಇಮೇಲ್ I ಡಿಯಿಂದ ಲಾಗಿನ್ ಆಗಿ ಒಂದ್ಸರಿ ಕರೆಕ್ಟ್ ಆಗಿದೆಯಾ ಅಂತ ಸರಿಯಾಗಿ ನೋಡ್ಕೊಳ್ಳಿ. ಅದಾದ್ಮೇಲೆ ಕಂಟಿನ್ಯೂ ಅಂತ ಕ್ಲಿಕ್ ಕ್ಲಿಕ್ ಮಾಡಿ. ಅದಾದ್ಮೇಲೆ ಪೇ now ಅಂತ ಆಪ್ಷನ್ ಇರುತ್ತೆ. ಇದರಲ್ಲಿ ನೀವು U P I, net banking, credit card, debit card ಯಾವ್ದ್ರಲ್ಲಿ ಬೇಕಾದ್ರೂ ಪೇ ಮಾಡ್ಬೋದು. ನಾನು U P I I D ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನ ಇಲ್ಲಿ ಪೇಸ್ಟ್ ಮಾಡಿ ಪೇ now ಅಂತ ಕೊಟ್ರೆ ನಮ್ಮ ಫೋನ್ ಪೇಗೆ ನೋಟಿಫಿಕೇಶನ್ ಬರುತ್ತೆ, ಐದು ನಿಮಿಷದೊಳಗೆ ಪೇ ಮಾಡಿ ಅಂತ. ಅವಾಗ ಫೋನ್ ಪೇ ಓಪನ್ ಮಾಡಿ ಪೇ ಅಂತ ಕ್ಲಿಕ್ ಕ್ಲಿಕ್ ಮಾಡಿ ಪೇ ಮಾಡಿಬಿಟ್ರೆ ಟಿಕೆಟ್ ಬುಕ್ ಆಗ್ಬಿಡುತ್ತೆ. ಇದನ್ನ ಡೌನ್ಲೋಡ್ ಮಾಡ್ಕೊಂಡು ಪ್ರಿಂಟ್ಔಟ್ ತಕೊಂಡು ದರ್ಶನಕ್ಕೆ ಹೋಗ್ಬೋದು. ಏನಾದ್ರೂ ಡೌಟ್ಸ್ ಇದ್ರೆ ಕಮೆಂಟ್ ಅಲ್ಲಿ ಹಾಕಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.